ಬಿಹಾರದ ವಿಧಾನಸಭಾ ಚುನಾವಣಾ ಫಲಿತಾಂಶ ಯಾವ ರೀತಿಯಾದ ಒಂದು ಕುತೂಹಲವನ್ನು ಕೆರಳಿಸಿದೆ ಅನ್ನೋದನ್ನ ಈಗಾಗಲೇ ಆರಂಭಿಕ ಟ್ರೆಂಡ್ನಿಂದಲೂ ಅಂಚೆ ಮತಗಳಿಂದಲೂ ಇವಿಎಂ ಮತಗಳವರೆಗೂ ಎನ್ ಡಿ ಎ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಆದ್ರೆ ಈಗ ಮ್ಯಾಜಿಕ್ ನಂಬರ್ ಅನ್ನು ಸಹ ಅದು ದಾಟಿಬಿಟ್ಟಿದೆ. ಯಾಕಂದ್ರೆ ಒನ್ ಟ್ವೆಂಟಿ ಟೂ ಅಂದ್ರೆ ನೂರ ಇಪ್ಪತ್ತೆರಡು ಮ್ಯಾಜಿಕ್ ನಂಬರ್ ಇತ್ತು. ಆದ್ರೆ ಸರ್ಕಾರ ರಚನೆ ಮ್ಯಾಜಿಕ್ ನಂಬರ್ ಈಗಾಗಲೇ ದಾಟಿ ನೂರ ಇಪ್ಪತ್ತಾರರ ಸ್ಥಾನಗಳಲ್ಲಿ ಎನ್ ಡಿ ಎ ಮುಂದುವನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂತದ್ದು. ಮಹಾಗಠಬಂಧನ್ ನೂರ ಮೂರು ಸ್ಥಾನಗಳಲ್ಲಿ ಅದು ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಜೊತೆಗೆ ಜನಸ್ವರಾಜ್ ಪಾರ್ಟಿಯು ಸಹ ನಾನ್ಯಾರಿಗೂ ಕಡಿಮೆ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನಾಲ್ಕು ಸ್ಥಾನಗಳಲ್ಲಿ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂತದ್ದು. ಇತರೆ ಒಂದು ಸ್ಥಾನಗಳಲ್ಲಿ ಅಂದ್ರೆ ಎನ್ ಡಿ ಎಗೆ ಭಾರಿ ಪೈಪೋಟಿಯನ್ನ ಒಂದ್ ಕಡೆ ಈ ಮಹಾಗಠಬಂಧನ್ ನೀಡ್ತಾ ಇರುವಂತದ್ದು. ನೂರ ನಾಲ್ಕು ಸ್ಥಾನಗಳಲ್ಲಿ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಅಂಚೆ ಮತಗಳ ಎಣಿಕೆಯಲ್ಲಿಯೂ ಸಹ ಮಹಾಗಠಬಂಧನ್ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಅಂದ್ರೆ ಭಾರಿ ಪೈಪೋಟಿಯನ್ನ ಎನ್ ಡಿ ಎಗೆ ಈಗ ಇದೀಗ ತೇಜಸ್ವಿ ಯಾದವ್ ಜೊತೆಗೆ ರಾಹುಲ್ ಗಾಂಧಿ ಅವರು ನೀಡ್ತಾ ಇರುವಂತದ್ದು. ಯಾಕಂದ್ರೆ ನೋಡ್ತಾ ಇರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಆರೋಪ ಪ್ರತ್ಯಾರೋಪಗಳು ಸಾಕಷ್ಟಾಗಿದ್ವು. ಒಂದ್ ಕಡೆ ನಿತೀಶ್ ಕುಮಾರ್ ಅವರ ವಯೋಸಹಜ ವೃದ್ಧಾಪ್ಯದ ಬಗ್ಗೆ ಚರ್ಚೆ ಆದ್ರೆ ಮತ್ತೊಂದ್ ಕಡೆ ಅವರ ಬುದ್ಧಿ ಸಾಮರ್ಥ್ಯ ಕಡಿಮೆ ಆಗಿದೆ ಅನ್ನೋದನ್ನು ಸಹ ಚರ್ಚೆ ಮಾಡಲಾಗಿತ್ತು. ಇದನ್ನ ಟೀಕೆ ಮಾಡಿದ್ರು ಆರ್ ಜೆ ಡಿ ಅವರು, ಕಾಂಗ್ರೆಸ್ನವರು. ಆದ್ರೆ ಇದೀಗ ನಿತೀಶ್ ಕುಮಾರ್ ಅವರೇ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮಾತುಗಳು ಇದೀಗ ಸಾಕಷ್ಟು ಎದುರುವಂತದ್ದು. ಯಾಕಂದ್ರೆ ಈಗಾಗಲೇ ನೋಡ್ತಾ ಇರೋದು ನೂರ ಇಪ್ಪತ್ನಾಲ್ಕು ಸ್ಥಾನಗಳಲ್ಲಿ ಎನ್ ಡಿ ಎ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂತದ್ದು. ಅಂದ್ರೆ ಸತತವಾಗಿ ಬಿಹಾರವನ್ನ ಆಳ್ತಾ ಬಂದಿರುವ ನಿತೀಶ್ ಕುಮಾರ್ ಅವರು ಈ ಬಾರಿ ಮುಖ್ಯಮಂತ್ರಿ ಆಗಲಿದ್ದಾರೆ ಅನ್ನೋ ಮಾತುಗಳು ಸಾಕಷ್ಟು ಚರ್ಚೆಯಲ್ಲಿವೆ. ಆದ್ರೆ ಇದಕ್ಕೆ ಎನ್ ಡಿ ಎ ಅಧಿಕೃತವಾಗಿ ಯಾವುದೇ ರೀತಿಯಾದ ಗ್ರೀನ್ ಸಿಗ್ನಲ್ ಅನ್ನು ನೀಡಿಲ್ಲ. ಒಂದು ವೇಳೆ ನಿತೀಶ್ ಕುಮಾರ್ ಅವರು ಬಿಹಾರದ ಮುಖ್ಯಮಂತ್ರಿ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಮೋದಿ ಅವರಿಗೆ ತೊಂದರೆ ಆಗುತ್ತೆ. ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೆ ಒಂಥರ ಅಪಾಯ ಅನ್ನೋ ಲೆಕ್ಕಾಚಾರದಲ್ಲಿ ನಿತೀಶ್ ಕುಮಾರ್ ಅವರ ಒಂದು ವರ್ತನೆಯನ್ನ ನಾವು ನೋಡ್ತಾ ಬರ್ತಾ ಇದೀವಿ. ಯಾಕಂದ್ರೆ ಅವರು ಈ ಹಿಂದೆ ದಿನಗಳಿಂದ ನೋಡಬೇಕಂದ್ರು ಅವ್ರಿಗೊಂದು ಪಲ್ಟುರಾಮ್ ಅಂತ ಹೆಸರಿದೆ. ಅಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಂಪಿಂಗ್ ಸ್ಟಾರ್ ಅನ್ನೋ ಲೆಕ್ಕಾಚಾರದಲ್ಲಿ ನಿತೀಶ್ ಕುಮಾರ್ ಅವರ ರಾಜಕೀಯ ಜೀವನ ಇದೆ. ಆದ್ರೆ ಈ ಬಾರಿ ಯಾವ ರೀತಿಯಾಗಿ ಮೋದಿ ಸರ್ಕಾರಕ್ಕೆ ಶಾಕ್ ನೀಡ್ತಾರೆ, ಒಂದ್ ವೇಳೆ ಅವರನ್ನ ಸಿಎಂ ಮಾಡ್ಲಿಲ್ಲ ಅನ್ನೋದು ಸಹ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಿರುವಂತದ್ದು. ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಈಗಾಗಲೇ ಆರ್ ಜೆ ಡಿ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಬಿಜೆಪಿ ಜೆಡಿಯುಗಿಂತಲೂ ಆರ್ ಜೆ ಡಿಗೆ ಸಾಕಷ್ಟು ಮುನ್ನಡೆ, ಅಂದ್ರೆ ಕ್ಷೇತ್ರವಾರು ನೋಡಿದಾಗ ಆರ್ ಜೆ ಡಿಗೆ ಸಾಕಷ್ಟು ಮುನ್ನಡೆಯಾಗಿದೆ. ಯಾಕಂದ್ರೆ ಒಟ್ಟಾರೆ ಈ ಬಿಹಾರ ಚುನಾವಣೆ ಸದ್ಯದ ಟ್ರೆಂಡ್ ನೋಡಿದಾಗ ಆಲ್ರೆಡಿ ಈಗ ಎನ್ ಡಿ ಎ ತನ್ನ ಒಂದು ಮ್ಯಾಜಿಕ್ ನಂಬರ್ ಅನ್ನ ದಾಟಿದೆ. ನೂರ ಇಪ್ಪತ್ತೆರಡಕ್ಕೂ ನೂರ ಇಪ್ಪತ್ನಾಲ್ಕು ಸ್ಥಾನಗಳನ್ನ ಈಗಾಗಲೇ ಬಾಚಿಕೊಳ್ತಾ ಇದೆ. ಯಾಕಂದ್ರೆ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಆರಂಭಿಕ ಟ್ರೆಂಡ್ಗಳಲ್ಲಿ ಗೊತ್ತಿಲ್ಲ ಮುಂದಿನ ಕ್ಷಣಗಳಲ್ಲಿ ಯಾವ ರೀತಿಯಾಗಿ ಮಹಾಗಠಬಂಧನ್ ಕೂಡ ಎನ್ ಡಿ ಎಗೆ ಇನ್ನಷ್ಟು ಹೆಚ್ಚಿನ ಪೈಪೋಟಿಯನ್ನ ನೀಡಲಿದೆ ಅನ್ನೋದನ್ನು. ಆದ್ರೆ ಇನ್ನೊಂದು ಸೂಕ್ಷ್ಮವಾದ ವಿಚಾರವನ್ನು ಗಮನಿಸಿದಾಗ ಈಗಾಗಲೇ ಫಲಿತಾಂಶ ಎಂಟು ಗಂಟೆಯಿಂದ ಪ್ರಾರಂಭವಾಗಿದೆ. ಆದ್ರೆ ಇದೀಗಲೇ ಜನಸ್ವರಾಜ್ ಪಕ್ಷದ ಸಂಸ್ಥಾಪಕ ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ಯಾವುದೇ ಮೈತ್ರಿಕೂಟವನ್ನ ನಾನು ಸೇರುವ ಪ್ರಶ್ನೆ ಬರಲ್ಲ ಅನ್ನೋ ಮಾತನ್ನ ಈಗ ತಾನೇ ಪ್ರಶಾಂತ್ ಕಿಶೋರ್ ಅವರು ಹೇಳಿರುವಂತದ್ದು. ನೋಡಿದಾಗ ಒಂದ್ ಕಡೆ ಬಿಹಾರ ರಾಜಕಾರಣದಲ್ಲಿ ಇನ್ನು ಇದೇ ಇನ್ನು ಫಲಿತಾಂಶ ಬರ್ತಾ ಇದೆ. ಆದ್ರೆ ನಾಯಕರಲ್ಲಿ ಯಾವ ರೀತಿಯಾಗಿ ಅಧಿಕಾರದ ಒಂದು ಚುಕ್ಕಾಣಿ ಹಿಡಿಯೋ ಕನಸು ಎಷ್ಟ್ ಎಷ್ಟರ ಮಟ್ಟಿಗೆ ಅವರಲ್ಲಿ ಮೊಳಕೆ ಹೊಡೆದಿದೆ, ಜೊತೆಗೆ ಎಷ್ಟರ ಮಟ್ಟದಲ್ಲಿ ಅವರಲ್ಲಿ ಗಟ್ಟಿಯಾಗಿದೆ ಅನ್ನೋದನ್ನ ನಾವೀಗ ನೋಡ್ ನೋಡ್ಬೇಕಾಗ್ತಾ. ಮತ್ತೊಂದು ಈ ಸದ್ಯದ ಟ್ರೆಂಡ್ ನೋಡಿದಾಗ ಮತ್ತೆ ಕ್ಷಣ ಕ್ಷಣಕ್ಕೂ ಸಂಖ್ಯಾಬಲದಲ್ಲಿ ಏರ್ತಾ ಇದೆ, ಸ್ಥಾನಗಳಲ್ಲಿ ಏರ್ತಾ ಇದೆ. ಎನ್ ಡಿ ಎ ನೂರ ಇಪ್ಪತ್ತಾರು ಆದ್ರೆ ಮಹಾಘಟಬಂಧನ್ ನೂರ ಐದು ಜೊತೆಗೆ ಜನಸ್ವರಾಜ್ ಪಾರ್ಟಿ ಯಥಾಸ್ಥಿತಿಯಲ್ಲಿ ನಾಲ್ಕನೇ ನಾಲ್ಕು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇದೆ. ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲೂ ಸಹ ಅಭ್ಯರ್ಥಿಗಳು ತಮ್ಮದೇ ಆದ ರೀತಿಯಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇದ್ದಾರೆ. ಬಿಜೆಪಿ ಡಿಸಿಎಂಗಳಾದ ವಿಜಯ್ ಕುಮಾರ್ ಸಿನ್ಹಾ, ಸಾಮ್ರಾಟ್ ಚೌಧರಿ, ಜೊತೆಗೆ ತೇಜಸ್ವಿ ಯಾದವ್, ರಾಘೋಪುರದಿಂದ ಆರ್ಜೆಡಿ ಅಭ್ಯರ್ಥಿ ಮೈಥಿಲಿ ಠಾಕೂರ್, ಹೀಗೆ ಎನ್ ಡಿ ಎ ಜೊತೆಗೆ ಮಹಾಗಠಬಂಧನದ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡು ಬರ್ತಾ ಇರೋದು ಸಾಕಷ್ಟು ಗಮನಾರ್ಹ ಒಂದು ಸಂಗತಿಯಾಗಿರುವಂತದ್ದು. ಯಾಕಂದ್ರೆ ಗೊತ್ತಿಲ್ಲ ಮುಂದಿನ ಹಂತಗಳಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಬದಲಾಗುತ್ತೆ, ಯಾರಿಗೆ ಅಧಿಕಾರ ಯಾರಿಗೆ ಇಲ್ಲ ಅನ್ನೋದು ಸಹ ಗೊತ್ತಾಗ್ಲಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.